shivamogga ದ ಗೋಪಾಲಗೌಡ ಬಡಾವಣೆ ನಿವಾಸಿಗಳಿಗೆ ತ್ಯಾಜ್ಯ ವಿಲೇವಾರಿ ವಾಹನವು ನಿತ್ಯ ನರಕದರ್ಶನ ಮಾಡಿಸುತ್ತಿದೆ. ಎಲ್ಲೆಂದರಲ್ಲಿ ಬಂದು ನಿಂತು ಕಸ ವಿಲೇವಾರಿ ಮಾಡುತ್ತಿರುವ ವಾಹನದಿಂದ ಇಲ್ಲಿನ ಜನರಿಗೆ ಸಮಸ್ಯೆ ಉಂಟಾಗಿದೆ. ತ್ಯಾಜ್ಯ ವಿಲೇವಾರಿಯಿಂದ ಬೀಡಾಗಿ ದನಗಳು, ಬೀದಿ ನಾಯಿ, ಹಂದಿಗಳ ಕಾಟವು ಹೆಚ್ಚಾಗುತ್ತಿದೆ. ಆಸ್ಪತ್ರೆ ಹಾಗೂ ಎಲ್ಐಸಿ ಕ್ವಾರ್ಟರ್ಸ್ಗಳು ಸಮೀಪದಲ್ಲಿದ್ದು ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಸ್ಥಳೀಯರು ವಾಸಿಸುವಂತಾಗಿದೆ. ಈ ತ್ಯಾಜ್ಯ ವಿಲೇವಾರಿ ಘಟಕವನ್ನ ಬೇರೆಡೆ ಶಿಫ್ಟ್ ಮಾಡುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ನಮ್ಮ ಆಸ್ಪತ್ರೆಗಳು BSNL ಆಫೀಸಿನ ಹಿಂಭಾಗದಲ್ಲಿದೆ. ಅಲ್ಲಿನ ಹಿಂಭಾಗದ ಸ್ವಲ್ಪ ದೂರದಲ್ಲಿನೇ ನಮ್ಮ ಆಸ್ಪತ್ರೆ ಹತ್ತಿರದಲ್ಲಿ ಕಸ ವಿಲೇವಾರಿ ಆಗ್ತಾಯಿದೆ. ಆ ಕಸ ವಿಲೇವಾರಿ ಆಗೋದ್ರಿಂದ ನಮ್ಮ ಆಸ್ಪತ್ರೆಗೂ ನಮ್ಮಲ್ಲಿರ್ತಕ್ಕಂಥ ರೋಗಿಗಳಿಗೂ ಭಾಳ ತೊಂದರೆ ಆಗ್ತಾಯಿದೆ. ಆರೋಗ್ಯ ದೃಷ್ಟಿಯಿಂದನೂ ಅದು ವ್ಯತಿರಿಕ್ತ ಪರಿಣಾಮ ಬೀರ್ಬೋದು. ಅದರಿಂದ ಅದನ್ನ ಏನಾದರೂ ಮಾಡಿ ಅದನ್ನು ಆದಷ್ಟು ಬೇಗ ಇಲ್ಲಿಂದ ಅದನ್ನು ತೆಗೆದು ಹಾಕಬೇಕು ಅಂತಂದ ರೋಗಿಗಳಿಗೆ ಸಮಸ್ಯೆ ಆಗ್ತದೆ. ಇಲ್ಲಿ ಭಾಳ ಹತ್ತಿರದಿಂದ ಟ್ರಾಫಿಕ್ಕು ಜಾಮ್ ಆಗ್ತದೆ. ಅರ್ಜೆಂಟಾಗಿ ಎಲ್ಲಾದ್ರೂ ನಮಗೆ ಎಮರ್ಜೆನ್ಸಿ ಇದಕ್ಕೇನಾದ್ರೂ ಇದಾದರೂ ತಕ್ಷಣ ಈ ಆಂಬುಲೆನ್ಸ್ ಇವೆಲ್ಲ ಬರೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಇವೆಲ್ಲ ಕಾರಣಗಳಿಂದ ಭಾಳ ತೊಂದರೆ ಆಗ್ತಾಯಿದೆ.
ಗೋಪಾಲಗೌಡ ಎಕ್ಸ್ಟೆನ್ಷನ್ ಏರಿಯಾ ಇದು. ಇಲ್ಲಿ ನಗರಸಭೆಯವರು ಕಸದ ಡಂಪಿಂಗನ್ನು ಇಲ್ಲಿ ಮಾಡ್ಕೊಂಡು ಕಸ ಹಾಕ್ತಾ ಇದ್ದಾರೆ. ಇಲ್ಲಿ ಕಸದ ಡಂಪಿಂಗ್ ಇದು ಕಸ ಬಿದ್ದು ಇಲ್ಲಿ ಈ ರಿಜಿಸ್ಟ್ರೇಷನ್ ಏರಿಯಾ ಮತ್ತು ಕಮರ್ಷಿಯಲ್ ಏರಿಯಾ ಮತ್ತು ವಸತಿ ನಿಲಯ ಇದೆ. ಇಲ್ಲಿ ಜಾನುವಾರುಗಳು ಕಸದ ಇದಕ್ಕೆ ಜಾನುವಾರುಗಳು ಬರ್ತಾ ಇದ್ದಾವೆ. ಅದರಿಂದ ಜಾನುವಾರಿಗೂ ತೊಂದರೆ ಆಗ್ತಾ ಇದೆ. ಮತ್ತು ಇವತ್ತು ರಾತ್ರಿ ಎಲ್ಲ ಬೆಂಕಿ ಹಾಕ್ಕೊಂಡು ಇವರು ಕಸಕ್ಕೆ ಇಲ್ಲೇ ಬೆಂಕಿ ಹಾಕ್ತಾರೆ. ಇಲ್ಲಿ ಪರಿಸರಕ್ಕೂ ಹಾನಿ ಆಗ್ತಾ ಇದೆ. ಇದು ನಮಗೆ ತೊಂದರೆ ಆಗ್ತಾ ಇದೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new SP bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, shivamogga.